Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ತುಂಬ ತೆಳುವಾದ ಬಟ್ಟೆನ ಕೊಟ್ಟಾಗ ಯಾವ ರೀತಿ ಎಲ್ಲ ನಾವು ಐಡಿಯಾ ಮಾಡ್ಕೊಂಡು ಅದನ್ನು ಸ್ಟಿಚ್ ಮಾಡೋದನ್ನು ಮಾಡ್ಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಜೊತೆಗೆ ನನ್ನ ಟೈಲರಿಂಗ್ ಬಗ್ಗೆ ನಿಮ್ಮ ಹತ್ರ ಸ್ವಲ್ಪ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನಾನು ಯಾವ್ಯಾವ ರೀತಿ ಎಲ್ಲ ಟೈಲರಿಂಗ್ನಲ್ಲಿ ಇಂಪ್ರೂವ್ಮೆಂಟ್ ಕಂಡೆ, ನಾನು ಯಾವ ರೀತಿ ಎಲ್ಲ ಈ ಮಿಷಿನ್ಗಳನ್ನ ತಗೊಂಡೆ ಅಂತ ಹೇಳ್ಕೊಳ್ಳೋದ್ರಿಂದ ನಿಮಗೂ ಕೂಡ ಒಂದು ಮೋಟಿವೇಶನ್ ಆಗುತ್ತೆ. ಮತ್ತು ಯಾವ ರೀತಿ ಎಲ್ಲ ಇದ್ದರೆ ನಾವು ಕೂಡ ಕೆಲಸ ಮಾಡ್ಬೋದು ಅನ್ನೋದೊಂದು ಕೆಲವೊಂದಷ್ಟು ಟಿಪ್ಸ್ ಸಿಗುತ್ತೆ ಅನ್ಕೋತೀನಿ. ಯಾರೆಲ್ಲ ಟೈಲರಿಂಗ್ ಕಲಿತಿದ್ದೀರಾ, ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿದ್ದೀರಾ, ಟೈಲರಿಂಗ್ ಕೆಲಸ ಮಾಡ್ತಿದ್ದೀವಿ, ಕೆಲಸ ಬರ್ತಿಲ್ಲ ನಮಗೆ ಅಂತಿದ್ದೀರಾ, ಎಲ್ಲರಿಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಮೊದಲು ನೋಡಿ ಮೊದಲಿಗೆ ನಾನು ಬ್ಯಾಕ್ ಪಾರ್ಟ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ್ಮೇಲೆ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ. ತುಂಬ ತೆಳುವಾಗಿರೋ ಬಟ್ಟೆ ಆದರೆ ಈ ರೀತಿ ಎಲ್ಲ ಬರೋದು ಸಹಜ. ಎಷ್ಟೇ ಹೊಲಿದ್ರೂ ಕೂಡ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತುಂಬ ಜಾರುತ್ತೆ. ಆ ರೀತಿ ಇದ್ದಾಗ ನೋಡಿ ಈ ರೀತಿ ರಿಂಕಲ್ಸ್ ಬಂದಿದೆ, ಈ ರೀತಿ ಸರಿಯಾಗಿ ಬಂದಿಲ್ಲ ಅಂತ ನೀವೇನು ಮಾಡ್ತೀರಾ, ಪುನಃ ಮೊದಲಿಂದ ಬ್ಯಾಕ್ ಪಾರ್ಟ್ನ ಬಿಚ್ಚಿ ಸ್ಟಿಚ್ ಮಾಡ್ತೀರಾ. ಆ ರೀತಿ ಮಾಡಬೇಡಿ. ಆ ರೀತಿ ಸ್ಟಿಚ್ ಮಾಡೋದ್ರಿಂದ ಪುನಃ ಪುನಃ ತಪ್ಪಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಕೈಯಲ್ಲೆಲ್ಲ ಸರಿ ಮಾಡಿಕೊಂಡು ಯಾವ ಪ್ಲೇಸಲ್ಲಿ ಕರೆಕ್ಟಾಗಿ ಬಂದಿಲ್ಲ ಆ ಪ್ಲೇಸ್ನ ಮಾತ್ರ ಬಿಚ್ಕೊಳ್ಳಿ. ಇವಾಗ ನಾನು ಕೈಯಲ್ಲಿ ಸರಿ ಮಾಡ್ಕೊಂಡು ನೋಡಿದೆ, ಅಲ್ಲಿ ಮಾತ್ರ ಸರಿ ಬಂದಿಲ್ಲ. ಅದಕ್ಕೋಸ್ಕರ ಅಲ್ಲಿ ಮಾತ್ರ ಎಷ್ಟು ದೂರ ಸರಿ ಬಂದಿಲ್ಲ ಅಷ್ಟು ದೂರ ಹೊಲಿಗೆನ ಬಿಚ್ಕೋತೀನಿ. ಅಷ್ಟು ದೂರ ಮಾತ್ರ ನೀವು ಹೊಲಿಗೆನ ಬಿಚ್ಕೋಬೇಕು. ನೀವು ಈ ರೀತಿ ಮಾಡ್ದೇ ಪೂರ್ತಿ ಬಿಚ್ಚಿದಾಗ ಏನಾಗುತ್ತೆ, ಪುನಃ ಹೊಲಿದಾಗ ಪುನಃ ಕೂಡ ಅದೇ ರೀತಿ ಬರುತ್ತೆ. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ತುಂಬ ತೆಳುವಾಗಿರೋ ಬಟ್ಟೆ ಆದರೆ ತುಂಬ ಜಾರುತ್ತೆ. ಎಷ್ಟೇ ಕರೆಕ್ಟಾಗಿ ಸ್ಟಿಚ್ ಮಾಡಿದ್ರು ಕೂಡ ಅಲ್ಪ ಸ್ವಲ್ಪ ಬಟ್ಟೆ ಉಳಿಯುವಂಥ ಚಾನ್ಸ್ ಇರುತ್ತೆ. ಆದಷ್ಟು ಟೈಲರ್ಸ್ಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ. ಕೆಲವೊಬ್ಬರು ಚೆನ್ನಾಗಿ ಸ್ಟಿಚ್ ಮಾಡೋರು ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ, ಕೆಲವೊಬ್ರಿಗೆ ಮಾತ್ರ ನೋಡಿ ಈ ರೀತಿ ಸರಿ ಮಾಡಿಕೊಂಡು ಎಲ್ಲಿ ಸರಿ ಬಂದಿಲ್ಲ ಅಲ್ಲಿ ಮಾತ್ರ ನೋಡಿ ಈ ರೀತಿ ಕೈಯಲ್ಲಿ ಸರಿ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಬರುತ್ತೆ, ಎಕ್ಸ್ಟ್ರಾ ಬಟ್ಟೆ ಉಳಿಯುತ್ತಲ್ಲ ಅದೆಲ್ಲ ಕರೆಕ್ಟಾಗಿ ಬರೋ ರೀತಿ ನೋಡಿ ಕೈಯಲ್ಲಿ ಸರಿ ಮಾಡ್ಕೋಬೇಕು. ನಾವು ನೀಟಾಗಿ ಸರಿ ಮಾಡಿಕೊಂಡು ಯಾವ ಪ್ಲೇಸಲ್ಲಿ ಬೊಕ್ಕೆ ಥರ ಬಂದಿದೆ, ಯಾವ ಪ್ಲೇಸಲ್ಲಿ ಜಾಸ್ತಿ ಬಟ್ಟೆ ಉಳಿದಿದೆ ಅದನ್ನು ನೋಡ್ಕೊಂಡು ಕೈಯಲ್ಲಿ ತಳ್ಕೊಂಡು ನಾವು ಅದನ್ನು ಸರಿ ಮಾಡ್ಕೊಂಡು ಹೊಲಿಗೆನ ಹಾಕೋಬೇಕಾಗತ್ತೆ. ನೋಡಿ ಈ ರೀತಿ ನೀಟಾಗಿ ನಾನು ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ನೀಟಾಗಿ ತಳ್ಕೊಂಡು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಬಂದಿದೆ. ನೋಡಿ ಅಲ್ಲಿ ಸ್ವಲ್ಪ ಬಟ್ಟೆ ಉಳಿದಿದೆ ಅನ್ಕೋತೀನಿ. ನೋಡಿ ಆ ಕಡೆ ಮೇಲ್ಗಡೆ ಸ್ವಲ್ಪ ಮತ್ತು ಬೆನ್ ಪಾರ್ಟಲ್ಲಿ ಸ್ವಲ್ಪ ಬಟ್ಟೆ ಉಳಿದಿದೆ. ನೋಡಿ ಎರಡು ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಬಟ್ಟೆ ಉಳಿದಿದೆ. ಇವಾಗ ಅದನ್ನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೋತೀನಿ. ಯಾವುದೇ ಪಾರ್ಟ್ ಆದರೂ ಅಷ್ಟೇ, front part, back part, sleeves ಯಾವುದಾದ್ರೂ ಕೂಡ ನೀವು ಇದೇ ರೀತಿ ಮಾಡಿ. ನೀವು ಸರಿ ಬಂದಿಲ್ಲ ಅಂದ್ಬಿಟ್ಟು ನೀವೇನು ಮಾಡ್ತೀರಾ, ಎಲ್ಲದನ್ನು ಬಿಚ್ಚಿ ಪುನಃ ಹೊಲಿತೀರಾ. ಆವಾಗ ಪುನಃ ಎಲ್ಲದನ್ನು ಬಿಚ್ಚಿದಾಗ ಕೆಲವೊಂದು ಸಲ ಈ ರೀತಿ ಕಟ್ಟಿಂಗ್ ಎಲ್ಲ ಮಾಡಿಬಿಟ್ಟಿರ್ತೀವಿ, ಆವಾಗಂತೂ ತುಂಬ ಹಿಂಸೆ ಆಗುತ್ತೆ. ಬ್ಯಾ ಬೆನ್ನು ಆ ಥರದ್ದೆಲ್ಲ ನೆಕ್ಕೆಲ್ಲ ಕಟ್ ಮಾಡದೇ ಇದ್ದರೆ, ನೆಕ್ಕೆಲ್ಲ ಯಾವುದೇ ರೀತಿ ಕಟ್ಟಿಂಗ್ ಮಾಡದೇ ಇದ್ದರೆ ತೊಂದರೆ ಆಗಲ್ಲ. ಇಲ್ಲಾಂದರೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಎಷ್ಟೇ ಹೊಲಿದ್ರೂ ತುಂಬ ಜಾರುತ್ತೆ. ಎಷ್ಟೋ ಜನ ತುಂಬ ಬೇಜಾರು ಮಾಡಿಕೊಂಡೇ ಆ ಕೆಲಸ ಬೇಡ ಅನ್ನೋ ಅನ್ನೋ ರೀತಿ ಬಟ್ಟೆ ಜಾರುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಇದು. ಅದಕ್ಕೋಸ್ಕರ ಕೆಲವರಿಗೆ ಟಿಪ್ಸ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಆ ರೀತಿ ಮಾಡ್ತೀನಿ. ಈ ರೀತಿ ಎಲ್ಲಿ ಸರಿ ಬಂದಿಲ್ಲ ಅಲ್ಲಿ ಮಾತ್ರ ಆ ಪ್ಲೇಸ್ನ ಬಿಚ್ಕೊಂಡು ಸರಿ ಮಾಡ್ಕೊಳ್ಳಿ. ಯಾವುದೇ ಆದ್ರೂ ಅಷ್ಟೇ ಸ್ಲೀವ್ಸು ಮತ್ತು ಬೆನ್ ಪಾರ್ಟು, ಮತ್ತು ಫ್ರಂಟ್ ಪಾರ್ಟು ಯಾವುದಾದ್ರೂ ಅಷ್ಟೇ, ನೀವು ಮೊದಲಿಗೆ ನೀಟಾಗಿ ಎಷ್ಟು ಸಾಧ್ಯನೋ ಅಷ್ಟು ಹೊಲ್ಕೊಳ್ಳಿ. ಹೊಲ್ಕೊಂಡಾದಮೇಲೆ ನೀವು ಕೈಯಲ್ಲಿ ಸರಿ ಮಾಡಿ ನೋಡಿ, ಆವಾಗ ಯಾವ ಪ್ಲೇಸಲ್ಲಿ ಸರಿ ಬಂದಿಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆವಾಗ ನೀವು ಬಿಚ್ಚಿ ಆ ಪ್ಲೇಸ್ನ ಮಾತ್ರ ಸ್ವಲ್ಪ ಬಟ್ಟೆ ಎಲ್ಲಿ ಸರಿ ಬಂದಿಲ್ಲ ಅಲ್ಲಿ ಮಾತ್ರ ನೀವು ತಳ್ಕೊಂಡು ಹೊಲಿಯೋದ್ರಿಂದ ನಿಮಗೆ ಈಸಿ ಆಗುತ್ತೆ. ಕೆಲವೊಬ್ಬರಿಗೆ ಇಷ್ಟು ಅದು ಕಷ್ಟ ಅನಿಸಿದ್ರೆ ಕೆಲವೊಬ್ಬರು ಏನು ಮಾಡಿ ಆದಷ್ಟು ಗುಂಡು ಪಿನ್ನನ್ನು ಹಾಕ್ಕೊಂಡು ನೀಟಾಗೆಲ್ಲ ಇಟ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಒಂದು ನಾಲ್ಕು ಮೂಲೆ ಐದು ಮೂಲೆಗೂ ಗುಂಡು ಪಿನ್ನನ್ನು ಹಾಕ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಜಾರಲ್ಲ. ಈ ಈ ರೀತಿ ಬಟ್ಟೆ ಯಾರಿಗೆ ಕೊಟ್ಟರು ಸ್ವಲ್ಪ ಈಗ ಚೆನ್ನಾಗಿ ಸ್ಟಿಚ್ ಮಾಡೋರಾದ್ರೂ ಸ್ವಲ್ಪ ಟೈಮ್ ಎಕ್ಸ್ಟ್ರಾ ತಗೊಳುತ್ತೆ. ಹೊಸ್ದಾಗಿ ಕಲಿತಿರೋರ್ಗಂತೂ ನಿಜವಾಗ್ಲೂ ಬೇಡ, ನಾವು ಟೈಲರಿಂಗ್ನೇ ಕಲಿಯೋದು ಬೇಡ ಅನ್ನೋಷ್ಟು ಬೇಜಾರು ಮಾಡುತ್ತೆ, ಅಷ್ಟು ಸಾಫ್ಟ್ ಇರುತ್ತೆ ಒಂದೊಂದು ಬಟ್ಟೆ. ಆದಷ್ಟು ನೀವು ನೋಡಿಕೊಂಡು ಸ್ಟಿಚ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹೊಸ್ದಾಗಿ ಕಲಿತಿರೋರಿಗೆ ಬೇಜಾರು ಮಾಡ್ಕೊಳ್ದೇ ಎಷ್ಟು ಸಾಧ್ಯನೋ ಅಷ್ಟು ನಮ್ಮಿಂದ ಇವಾಗ ಬಿಚ್ಚಿ ನಾವು ಕಲಿಯೋದ್ರಿಂದ ನಮಗೆ ಒಂದಷ್ಟು ಅನುಭವ ಆಗುತ್ತೆ ಬಿಚ್ಚಿ ಹೊಲಿಯೋದ್ರಿಂದ. ಆವಾಗ ನೀವು ತಪ್ಪು ಮಾಡಿ ಬಿಚ್ಚಿ ಹೊಲಿದಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಈ ರೀತಿ ಮಾಡ್ಕೋಬೋದಿತ್ತು, ಈ ರೀತಿ ನಾವು ಆ ಕೆಲಸನ ಮಾಡಬೇಕಿತ್ತು ಅನ್ನೋದು ನಮಗೊಂದು ಐಡಿಯಾ ಬರುತ್ತೆ. ಆದಷ್ಟು ಬಿಚ್ಚಬೇಕಲ್ಲ, ಇದನ್ನು ಸರಿ ಮಾಡಬೇಕು, ಇದು ಬೇಡಕ್ಕೆ ಬೇಡ, ಬೇರೆ ಬಟ್ಟೆನ ತಗೊಂಡು ನಾವು ಸ್ಟಿಚ್ ಮಾಡೋಣ ಅಂತ ಅಂದ್ಕೋಬೇಡಿ. ಕಲಿತಿರೋರು ಎಷ್ಟು ಸಾಧ್ಯನೋ ಅಷ್ಟು ತಪ್ಪಾದಾಗ ಅದನ್ನೇ ಬಿಚ್ಚಿ ಸರಿ ಮಾಡಬೇಕು. ಅದನ್ನು ಬಿಚ್ಚಿ ಸರಿ ಮಾಡೋದ್ರಿಂದ ನಮಗೊಂದಷ್ಟು ಕೆಲವೊಂದು ಐಡಿಯಾಸು ಸಿಗುತ್ತೆ, ಕೆಲವೊಂದು ಟಿಪ್ಸ್ ಸಿಗುತ್ತೆ. ಇದರಿಂದ ಏನೋ ಈ ರೀತಿ ಮಾಡ್ಬೋದಿತ್ತೇನೋ, ಈ ರೀತಿ ಅದನ್ನು ಸ್ಟಿಚ್ ಮಾಡ್ಬೋದಿತ್ತೇನೋ, ಈ ಹೊಲಿಗೆನ ಮೊದಲೇ ಹಾಕೋಬೇಕು ಹಾಕೋಬೇಕಿತ್ತೇನೋ, ಇದನ್ನೇ ಈ ರೀತಿ ತಿರುಗಿಸ್ಕೋಬೇಕಿತ್ತೇನೋ ಅನ್ನೊಂದು ಕೆಲವೊಂದಿಷ್ಟು ಎಷ್ಟು ಸಾಧ್ಯನೋ ಅಷ್ಟು ನಮಗೆ ಅದರಿಂದ ಅನುಭವ ಸಿಗುತ್ತೆ ಹೊರತು ಯಾವುದೇ ರೀತಿ ಅದರಿಂದ ಬೇಜಾರಾಗಲ್ಲ. ಬೇಜಾರು ಅಂದರೆ ಬಿಚ್ಚಿ ಹೊಲಿಯುವಾಗ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬೇಜಾರು ಇದ್ದೇ ಇರುತ್ತೆ. ನೀವು ಆ ರೀತಿ ಬೇಜಾರು ಮಾಡ್ಕೊಳ್ದೆ ಏನೇ ಆಗಲಿ ನಾವು ಈ ಕೆಲಸನ ಮಾಡಬೇಕು ಅನ್ನೋದನ್ನು ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಕೆಲಸ ಮಾಡಿ. ಆ ರೀತಿ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಉಪಯೋಗ ಆಗುತ್ತೆ. ನಿಮಗೆ ತೋರಿಸೋಣ ಅಂದ್ಬಿಟ್ಟು ನಾನು ಇದನ್ನು ನಮ್ಮ ನಮ್ಮ ಹತ್ರ ಬರುವಂಥ ಒಬ್ಬರು ಸ್ಟಿಚಿಂಗ್ ಮಾಡುವಂಥವ್ರು ಸ್ಟಿಚ್ ಮಾಡ್ತಿದ್ರು. ಅವರು ನನ್ನ ಕೈಲಿ ಆಗಲ್ಲ ಅಕ್ಕ, ಇದು ನೀವೇ ಸ್ಟಿಚ್ ಮಾಡ್ಕೊಳ್ಳಿ ಅಂತ ಒಂದು ಪಾರ್ಟ್ನ ಸ್ಟಿಚ್ ಮಾಡಿ ನನಗೇನೆ ಕೊಟ್ಬಿಟ್ರು, ನೀವೇ ಸ್ಟಿಚ್ ಮಾಡ್ಕೊಳ್ಳಿ ಅಂತ. ನಿಮಗೆ ತೋರಿಸ್ಕೊಂಡು ನಾನು ಇದನ್ನು ಸ್ಟಿಚ್ ಮಾಡಿಕೊಂಡು ತೋರಿಸ್ಕೊಂಡು ನಿಮಗೊಂದಷ್ಟು ಟಿಪ್ಸ್ ಕೊಟ್ಕೊಂಡು ಸ್ಟಿಚ್ ಮಾಡೋಣ ಅಂತ ಸ್ಟಿಚ್ ಮಾಡ್ತಿದ್ರೆ ನನಗೆಲ್ಲೂ ಕೂಡ ರಿಂಕಲ್ಸ್ ಬರಲೇ ಇಲ್ಲ, ನೀಟಾಗೇ ನಾನು ಅಟ್ಯಾಚ್ ಮಾಡಿದೆ. ಹಾಗಾಗಿ ನಿಮಗೆ ನಾನು ಯಾವುದೇ ಇದನ್ನು ತೋರ್ಸೋಕ್ಕಾಗ್ತಿಲ್ಲ. ಎಲ್ಲದು ಕೂಡ ಕರೆಕ್ಟಾಗೆ ಬಂತು ನನಗೆ. ನಾನು ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಇದು ಎಷ್ಟು ಸಾಧ್ಯನೋ ಅಷ್ಟು ಕೈಯಲ್ಲಿ ಸರಿ ಮಾಡಿಕೊಂಡು ಸ್ಟಿಚ್ ಮಾಡಬೇಕು ನಾವು, ಯಾರೇ ಆದ್ರೂ ಅಷ್ಟೇ. ಕೆಲವಿಗೆ ಕೆಲವರು ಈ ಬ ಈ ಥರ ಬಟ್ಟೆನ ನೋಡಿ ಬ್ಲೌಸ್ ಸ್ಟಿಚ್ಚಿಂಗೇ ಇಷ್ಟಪಡಲ್ಲ, ಬೇಡಪ್ಪ ನಾನು ಕಲಿಯೋದೇ ಬೇಡ ಅನ್ನೋಷ್ಟು ಬೇಜಾರಾಗ್ಬಿಡ್ತೀರ. ಕೆಲವೊಬ್ರಿಗೆ ಈ ರೀತಿ ಇದ್ದಾಗ ಏನು ಮಾಡಿ, ಆದಷ್ಟು ಕಾಟನ್ ಬಟ್ಟೆಗಳು, ಲೈನಿಂಗ್ ಬಟ್ಟೆ ಈ ಥರದ್ರಲ್ಲೆಲ್ಲ ಚೆನ್ನಾಗಿ ಕಲ್ತ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀವು ಈ ಥರ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲಿಗೆ ಟೈಲರಿಂಗ್ನ ಕಲ್ತಿದ್ದು, ನಾನು ಎಲ್ಲೂ ಹೊರಗಡೆ ಹೋಗಿ ಟೈಲರಿಂಗ್ನ ಕಲೀಲಿಲ್ಲ. ನಾನು ಮೊದಲಿಗೆ ಕಲ್ತಿದ್ದು ನಮ್ಮ ಮನೆ ಹತ್ರನೇ ನಮ್ಮ ದೊಡ್ಡಪ್ಪನ ಮಗ ಸ್ಟಿಚ್ ಮಾಡ್ತಿದ್ರು, ಅವ್ರ ಹತ್ರ ನೋಡಿ ನಾನು ಮೊದಲಿಗೆ ಸ್ಟಿಚ್ಚಿಂಗು ಕಟ್ಟಿಂಗ್ನ ಕಲ್ತ್ಕೊಂಡೆ.
ನನ್ನ ಹತ್ರ ಮಿಷಿನ್ ಕೂಡ ಇರಲಿಲ್ಲ ಆವಾಗ. ಅವ್ರದ್ದೇ ಮಿಷಿನಲ್ಲಿ ನಾನು ಹೋಗಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಕಲ್ತ್ಕೊಂಡೆ. ನಾನು ಯಾವುದೇ ಮಿಷಿನ್ ಕೂಡ ತೊಗೊಂಡಿರಲಿಲ್ಲ ಮೊದಲಿಗೆ. ಫಸ್ಟು ಕಲ್ತ್ಕೊಂಡ ಮೇಲೇ ನಾನು ಮಿಷಿನ್ನ ತೊಗೊಂಡಿದ್ದು. ನೋಡಿ, ಈ ರೀತಿ ಎಲ್ಲ ಸರಿ ಮಾಡಿ ನೋಡಿಕೊಂಡೆ, ಕರೆಕ್ಟಾಗಿ ಬಂದಿದೆ. ಯಾವುದೇ ರೀತಿ ತೊಂದರೆ ಏನೂ ಬಂದಿಲ್ಲ. ಯಾವ ಪಾರ್ಟಲ್ಲೂ ಕೂಡ ಸ್ಲೀವ್ಸನ್ನು ಅಟ್ಯಾಚ್ ಮಾಡಿದೆ, ಫ್ರಂಟ್ ಪಾರ್ಟ್ನೂ ಅಟ್ಯಾಚ್ ಮಾಡಿದೆ, ಯಾವುದೇ ರೀತಿ ತೊಂದರೆ ಆಗಲಿಲ್ಲ ನನಗೆ. ಅಟ್ಯಾಚ್ ಮಾಡೋದಕ್ಕೆ ನನಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಆದರೆ ನಿಮಗೆ ಡಾಟ್ ಹಿಡಿಯೋದನ್ನು ತುಂಬ ಈಸಿಯಾಗಿ ತೋ ಹೇಳ್ಕೊಡ್ತೀನಿ. ಡಾಟ್ ಹಿಡಿಬೇಕಾದ್ರೆ ಏನಾಗುತ್ತೆ, ಕೆಲವೊಂದು ಸಲ ಲೈನಿಂಗ್ ಮಾತ್ರ ಹಿಡ್ದಿರ್ತೀವಿ, ಮೇಲ್ಗಡೆ ಬಟ್ಟೆ ತುಂಬ ತೆಳುವಾಗಿರೋದ್ರಿಂದ ಬಟ್ಟೆನ ನಾವು ಡಾಟ್ ಹಿಡಿಯೋದಕ್ಕೆ ಆಗೋದಿಲ್ಲ, ಅದು ಬಟ್ಟೆಗೆ ಜಾರು ಬಿಟ್ಟಿರುತ್ತೆ. ಲೈನಿಂಗ್ ಮಾತ್ರ ಡಾಟ್ ಹಿಡಿದಿರ್ತೀವಿ, ಹೊಲಿಗೆ ಪೂರ ಹೊಲಿಗೆ ಬಂದಿರಲ್ಲ ನಾವು ಹಾಕಿರೋಷ್ಟು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ ನಿಮಗೆ. ನಾವು ಡಾಟ್ ಹಿಡಿಬೇಕಾದ್ರೆ ನೋಡಿ, ನಾನು ಮುಂದೆ ಹಾಕಿದ್ದೀನಿ, ಇನ್ನೂ ಮುಂದೆ ಡಾಟ್ ಹಾಕಿದ್ದೀನಿ, ಇಲ್ಲಿವರೆಗೂ ಡಾಟ್ ಹಾಕಿದ್ದೀನಿ. ಆದರೆ ಅದು ಅಷ್ಟು ದೂರ ಮಾತ್ರ ಬಂದಿದೆ, ಇನ್ನಷ್ಟು ದೂರ ಬಂದಿರಲ್ಲ. ಕೆಲವೊಂದು ಸಲ ಏನಾಗುತ್ತೆ, ತುದಿ ಮಾತ್ರ ಸ್ವಲ್ಪ ಬಂದಿರುತ್ತೆ, ಇನ್ನೂ ಒಂದಷ್ಟು ಹೊಲಿಗೆನೇ ಬಂದಿರಲ್ಲ. ಆ ರೀತಿ ಇದ್ದಾಗ ನಿಮಗೆ ಈ ಥರ ಬ್ಲೌಸಿಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದ್ರ ಜೊತೆಗೆ ಡಾಟ್ ಹಿಡಿಯೋದು ತುಂಬ ಕಷ್ಟ ಆಗುತ್ತೆ. ಎಷ್ಟೋ ಜನಕ್ಕೆ ಕಪ್ಸು ನೀಟಾಗಿ ಬಂದಿರೋದೇ ಇಲ್ಲ. ನಾವು ಎಷ್ಟು ಮಾರ್ಕ್ ಮಾಡಿರ್ತೀವಿ, ಎಷ್ಟು ಇಂಚು ಅಂತ ಹೊಲ್ದಿರ್ತೀವಿ, ಅಷ್ಟು ಬರೋದೇ ಇಲ್ಲ. ಅದಕ್ಕೋಸ್ಕರ ನೋಡಿ, ಮೊದಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ನೀಟಾಗಿ ಈ ರೀತಿ ಹೊಲಿಗೆನ ಹಾಕೋಬೇಕು. ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ಲಿಗೆ ನೀಟಾಗಿ ಒಂದು ಹೊಲಿಗೆನ ಹಾಕ್ಕೊಂಡು ಆಮೇಲೆ ಈ ರೀತಿ ಡಾಟ್ ಹಿಡಿಯೋದ್ರಿಂದ ಯಾವುದೇ ರೀತಿ ಡಾಟು ನೀಟಾಗಿ ಬರುತ್ತೆ, ಯಾವುದೇ ರೀತಿ ಬಟ್ಟೆ ಜಾರಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮೇಲ್ಗಡೆ ಬಟ್ಟೆ ಲೈನಿಂಗು ಎರಡೂ ಕೂಡ ಒಂದೇ ಸಮ ಹೊಲಿಗೆ ಬಂದಿರುತ್ತೆ. ನೋಡಿ, ಕರೆಕ್ಟಾಗಿ ಬಂತು. ಇವಾಗ ಇನ್ನು ಇವಾಗ ಫೋರ್ ಡಾಟ್ನು ಕೂಡ ನಾನು ಅದೇ ರೀತಿ ಹೊಲಿಗೆನ ಹಾಕೋತೀನಿ. ಫಸ್ಟಿಗೆ ಮಾರ್ಕರಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಇಂಚ್ ಬೇಕು, ಯಾವ ರೀತಿ ಬೇಕು ಅಂತ. ಕಟ್ಟಿಂಗ್ ಮಾಡಬೇಕಾದ್ರೇ ನೀವು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಆಮೇಲೆ ನೀವು ನೋಡಿ, ನೀವು ನಾನು ಏನು ಮಾರ್ಕ್ ಮಾಡಿದ್ದೀನಿ ಅಲ್ಲಿ ನಾನು ಒಂದೊಂದು ಸ್ಟಿಚ್ನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಮೊದಲಿಗೆ ಒಂದು ಸ್ಟಿಚ್ನ ಹಾಕ್ಕೊಳ್ಳಿ ನೀವು, ಆಮೇಲೆ ನೀವು ಅದನ್ನು ಹಿಡೀರಿ. ನೋಡಿ, ಈ ರೀತಿ ಎಷ್ಟು ಬೇಕೋ ಅಷ್ಟು ದೂರ ನಿಮಗೆ ಹಿಡೀರಿ. ಈ ರೀತಿ ಹಿಡಿಯೋದ್ರಿಂದ ಕಪ್ಸು ಕೂಡ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಉಳಿಯಲ್ಲ. ಇಲ್ಲಾಂದರೆ ಏನಾಗುತ್ತೆ ಅಂದರೆ, ಅಲ್ಲಿ ಡಾಟ್ ಹಿಡ್ದಿರುವ ಹತ್ರ ಚೆಸ್ಟ್ ಭಾಗದ ಹತ್ರ ಕರೆಕ್ಟಾಗಿ ನೀಟಾಗಿ ಕಪ್ಸು ಕೂರಲ್ಲ. ಮತ್ತು ಬಟ್ಟೆ ಎಲ್ಲ ಸ್ವಲ್ಪ ಏನೋ ಒಂಥರ ಜಾರು ಬಿದ್ದ ಹಾಗೆ, ಏನೋ ಒಂಥರ ಚೆನ್ನಾಗಿ ಬಂದಿಲ್ಲ ಕಪ್ಸೆಲ್ಲ, ಫಿಟ್ಟಿಂಗ್ ಕರೆಕ್ಟಾಗಿ ಕೂರ್ತಿಲ್ಲ ಅಂತ ಕಂಪ್ಲೇಂಟ್ ಬರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಈ ಥರ ತೆಳುವಾದ ಬಟ್ಟೆ ಆದಾಗ ಮೊದಲಿಗೆ ನಾನು ತೋರಿಸ್ತಿದ್ನಲ್ಲ ಅವಾಗೆ ಮೊದಲಿಗೆ ಒಂದು ಹೊಲಿಗೆನ ಹಾಕ್ಕೊಂಡು ಆಮೇಲೆ ನೀವು ಫೋರ್ ಡಾಟ್ನು ಹಿಡಿಯೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ನಿಮಗೆ. ಮತ್ತು ಪದೇ ಪದೇ ಅದು ಬಂದಿಲ್ಲ ಅಂತ ನೀವೇನು ಮಾಡ್ತೀರಾ, ನಾನು ಹಾಕ್ದಷ್ಟು ಹೊಲಿಗೆ ಬಂದಿಲ್ಲ ಅಂದ್ಬಿಟ್ಟು ಪದೇ ಪದೇ ಬಿಚ್ಚಿ ಬಿಚ್ಚಿ ಹೊಲಿತೀರಾ. ಆ ರೀತಿ ಬಿಚ್ಚಿ ಬಿಚ್ಚಿ ಹೊಲಿಯೋದಕ್ಕಿಂತ ಈ ರೀತಿ ಮೊದಲಿಗೆ ಒಂದು ಹೊಲಿಗೆನ ಹಾಕ್ಕೊಂಡು ಫೋರ್ ಡಾಟ್ನು ಹಿಡಿಯೋದ್ರಿಂದ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ, ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ. ಯಾರೆಲ್ಲ ಟೈಲರಿಂಗ್ ಕೆಲಸ ಮಾಡ್ತಿದ್ದೀರಾ, ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿದ್ದೀರಾ, ಎಲ್ಲರಿಗೂ ಹೇಳೋದಿಷ್ಟೇ, ಯಾವುದೇ ವೀಡಿಯೋನ ನೋಡಿ ಪೂರ್ತಿ ವೀಡಿಯೋನ ನಿಧಾನಕ್ಕೆ ತಾಳ್ಮೆಯಿಂದ ನೋಡಿ, ಅದರಿಂದ ನಿಮ್ಗೆ ಏನೋ ಒಂದು ಐಡಿಯಾ ಸಿಕ್ಕೇ ಸಿಗುತ್ತೆ. ಯಾರೇ ಆದ್ರೂ ಅಷ್ಟೇ, ನಮಗೆ ಈಗ ಎಷ್ಟೋ ಚೆನ್ನಾಗಿ ಸ್ಟಿಚ್ ಮಾಡ್ತೀವಿ, ನಾವ್ಯಾಕೆ ಸ ಅವ್ರ ವೀಡಿಯೋನ ನೋಡಬೇಕು ಅಂತ ಅಂದ್ಕೊಳ್ಳೋರು ಇರ್ತಾರೆ ಕೆಲವೊಬ್ಬರು. ಎಷ್ಟೇ ಚೆನ್ನಾಗಿ ಬಂದ್ರೂ ಕೆಲವೊಬ್ಬರು ಸ್ಟಿಚ್ಚಿಂಗಿಂದ, ಕೆಲವೊಬ್ಬರು ಕಟ್ಟಿಂಗಿಂದ, ಕೆಲವೊಬ್ಬರು ವೀಡಿಯೋನ ನೋಡೋದ್ರಿಂದ ನಾವು ಎಷ್ಟೋ ಅನುಭವ ಆಗುತ್ತೆ, ಎಷ್ಟೋ ಕಲ್ತ್ಕೋತೀವಿ ನಾವು. ನಾನು ಕೂಡ ಮೊದಲಿಗೆ ಟೈಲರಿಂಗ್ನ ಕಲಿಬೇಕಾದ್ರೆ ಯಾವುದೇ ರೀತಿ ಡಿಸೈನು, ಪ್ಯಾಚ್ ವರ್ಕು, ವರ್ಕ್ ಮಾಡಿ ಸ್ಟಿಚ್ ಮಾಡುವಂಥದ್ದು ಯಾವುದೂ ಕೂಡ ನನಗೆ ಬರ್ತಿರಲಿಲ್ಲ. ಮೊದಲಿಗೆ ನಾನು ನಾನು ಆವಾಗಲೇ ಹೇಳ್ದಾಗೆ ನನ್ನ ಹತ್ರ ಮಿಷಿನ್ ಕೂಡ ಇರಲಿಲ್ಲ. ನಮ್ಮ ಮನೆ ಮುಂದೆಯೇ ಕಲಿ ಟೈಲರಿಂಗ್ನ ಕಲ್ತು ಮಾಡ್ತಿದ್ರು. ಅವ್ರ ಹತ್ರ ಹೋಗಿ ನಾನು ಕಲ್ತ್ಕೊಂಡೆ. ಮೊದಲಿಗೆ ನಾನು ಅವ್ರ ಹತ್ರ ಕಲ್ತ್ಕೊಂಡು ಟೈಲರಿಂಗ್ ಕೆಲಸನ ಸ್ಟಾರ್ಟ್ ಮಾಡಿದೆ. ನಾನು ಸ್ವಲ್ಪ ಸ್ಟಿಚಿಂಗ್ ಮಾಡ್ತಿದ್ದೀನಿ, ಪರವಾಗಿಲ್ಲ ನನಗೆ ಸರಿ ಅಂತ ಅನ್ಸಿದ ಮೇಲೆ ನಾನು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ನಾನು ಚಿಕ್ಕದು ಮಿಷಿನು ಉಷಾ ಮಿಷಿನ್ನ ತೊಗೊಂಡೆ. ಅದು ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ನ ತೊಗೊಂಡೆ. ಕೆಲವೊಬ್ರು ಏನು ಮಾಡ್ತೀರಾ, ಮೊದಲಿಗೆ ನೀವು ಕಲಿತಿದ್ದೀರಾ ಅಂದರೆ ಚೆನ್ನಾಗಿರುವಂಥ ಮಿಷಿನ್ನ ಬಂಡವಾಳ ಹಾಕಿ ತೊಗೊಬಿಡ್ತೀರಾ. ಆ ರೀತಿ ಮಾಡಬೇಡಿ. ಮೊದಲಿಗೆ ಕಲಿಯಬೇಕಾದ್ರೆ ನಾವು ಚೆನ್ನಾಗಿ ಕಲಿತೀವಿ ಅನ್ನೋದು ಇರಬೇಕು. ಅದಕ್ಕೋಸ್ಕರ ಮೊದಲಿಗೆ ಒಂದು ಚಿಕ್ಕ ಮಿಷಿನ್ನ ತಗೊಂಡು ಚೆನ್ನಾಗಿ ಟೈಲರಿಂಗ್ನ ಕಲ್ತ್ಕೊಳ್ಳಿ. ಚೆನ್ನಾಗಿ ಮಾಡ್ತೀನಿ ನೀವು ಅಂತ ಅನ್ಸಿದ ಮೇಲೇ ನೀವು ಜಾಸ್ತಿ ಬಂಡವಾಳನ ಹಾಕೊಡಿ. ಕೆಲವೊಬ್ಬರು ಅಮೌಂಟ್ ಇರುತ್ತೆ, ಕೆಲವೊಬ್ರ ಹತ್ರ ಅಮೌಂಟ್ ಇರಲ್ಲ. ಸಾಲ ಮಾಡಿ ಎಲ್ಲ ಜಾಸ್ತಿ ಬಂಡವಾಳನ ಹಾಕಿ ನೀವು ಈ ರೀತಿ ಎಲ್ಲ ನಾನು ಮಾಡ್ತೀನಿ, ಸ್ವಲ್ಪ ಕಲ್ತಿದ್ದೀನಿ ಅಂತ ಹೆಚ್ಚಿಗೆ ಬಂಡವಾಳನ ಹಾಕಿ ಲಾಸ್ ಮಾಡ್ಕೋಬೇಡಿ. ಮೊದಲಿಗೆ ಚೆನ್ನಾಗಿ ಕಲ್ತ್ಕೊಳ್ಳಿ, ಚೆನ್ನಾಗಿ ಕಲ್ತ್ಕೊಳ್ಳೋದು ಮುಖ್ಯ. ಮೊದಲಿಗೆ ನಾನು ಆವಾಗಲೇ ಹೇಳ್ದಾಗೆ ಯಾವುದೇ ರೀತಿ ಡಿಸೈನ್ ಆಗಲಿ ಏನೇ ಆಗಲಿ ನನಗೆ ಬರ್ತಿರಲಿಲ್ಲ. ಮೊದಲಿಗೆ ನಾನು ಕಟ್ ಕಲ್ತಿದ್ದು ಕೂಡ ಸ್ಟಿಚ್ಚಿಂಗು, ಕಟ್ಟಿಂಗು ಅಷ್ಟನ್ನು ಮಾತ್ರ ನಾನು ಕಲ್ತ್ಕೊಂಡೆ. ಬ್ಲೌಸ್ ಕಟ್ಟಿಂಗು, ಸ್ಟಿಚ್ಚಿಂಗ್ನ ಮಾತ್ರ ಕಲ್ತ್ಕೊಂಡಿದ್ದು. ಆಮೇಲೆ ಒಂದೊಂದು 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 ನನಗೆ ನಾನೇ ಎಲ್ಲದನ್ನು ಕಲ್ತ್ಕೊಂಡೆ. ಯಾವುದೇ ರೀತಿ ಟ್ರೈನಿಂಗು ಕೂಡ ನಾನು ಹೋಗಿ ಹೋಗಲಿಲ್ಲ. ಆದಷ್ಟು ನಾನು ಕೆಲಸನ ಪ್ರತಿನಿತ್ಯ ಮಾಡ್ತಿದ್ದೆ. ಪ್ರತಿನಿತ್ಯ ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ನ ಕೊಟ್ಟು ಕೆಲಸ ಮಾಡ್ತಿರೋದ್ರಿಂದ ನಾನು ಚೆನ್ನಾಗಿ ಕೆಲಸನ ಕಲ್ತ್ಕೊಂಡೆ. ಕೆಲಸನ ಕಲ್ತ್ಕೊಂಡು ಇವಾಗ ನಾನು ಆಮೇಲೆ ಆ ಅಮೌಂಟಿಂದನೇ ಜಿಗ್ಜಾಗ್ ಮಿಷಿನ್ನ ತಗೊಂಡೆ, ಓರ್ಲಾಕ್ ಮಿಷಿನ್ನ ತಗೊಂಡೆ. ನಾನು ಸಂಪಾದನೆ ಮಾಡಿರುವಂಥ ಅಮೌಂಟಲ್ಲೇ ನಾನು ಒಂದೊಂದು ಒಂದೊಂದು ಮಿಷಿನ್ನ ತಗೊಂಡಿದ್ದು. ನಾನು ಯಾವುದೇ ರೀತಿ ಯಾರ ಹತ್ರನೂ ಈಸ್ಕೊಂಡಾಗಲಿ, ಅಪ್ಪ ಅಮ್ಮನ ಹತ್ರ ತಗೊಂಡಾಗಲಿ ನಾನು ಈ ಯಾವುದನ್ನು ಕೂಡ ತಗೊಳ್ಳಿಲ್ಲ. ನಾನು ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದಂಥ ಹಣದಲ್ಲೇ ನಾನು ಜಿಗ್ಜಾಗ್ ಮಿಷಿನ್ನು, ಓರ್ಲಾಕ್ ಮಿಷಿನ್ನು ಈ ರೀತಿ. ಆಮೇಲೆ ಚ ಸ್ಟಿಚ್ಚಿಂಗ್ ಮಿಷಿನಲ್ಲೇ ದೊಡ್ಡ ಮಿಷಿನ್ನ ತಗೊಂಡೆ. ಮೊದಲಿಗೆ ನಾನು ಚಿಕ್ಕ ಮಿಷಿನ್ ಉಷಾ ಮಿ ಉಷಾ ಮಿಷಿನಲ್ಲಿ ಸ್ಟಿಚ್ಚಿಂಗ್ನ ಮಾಡ್ತಿದ್ದೆ. ಆಮೇಲೆ ಆಮೇಲೆ ಚೆನ್ನಾಗಿ ಕೆಲಸ ಎಲ್ಲ ಕಲ್ತ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ತಿದ್ದೀನಿ, ಕೆಲಸ ಬರ್ತಿದೆ ನನಗೆ ಅಂತ ಅಂದ್ಕೊಂಡ್ಮೇಲೆ ನಾನು ಉಷಾ ಮಿಷಿನ್ನು, ದೊಡ್ಡ ಮಿಷಿನ್ನು, ಸ್ಟಿಚ್ಚಿಂಗ್ ಮಿಷಿನ್ನ ತಗೊಂಡೆ. ಅದಾದಮೇಲೆ ನಾನು ಟೈಲರಿಂಗ್ ಕ್ಲಾಸ್ ಮಾಡೋಣ ಒಂದಷ್ಟು ಅಂದ್ಬಿಟ್ಟು ಒಂದು ಎರಡು ಮೂರು ಮಿಷಿನ್ನು ತಗೊಂಡು ಎರಡು ಮೂರು ಮಿಷಿನ್ನ ತಗೊಂಡು ಟೈಲರಿಂಗ್ ಕ್ಲಾಸ್ನ ಕೂಡ ಮಾಡ್ತಿದ್ದೆ ನಾನು. ಆಮೇಲೆ ನಾನು ಕಂಪ್ಯೂಟ್ರ್ ಮಿಷಿನು, ವರ್ಕ್ ಮಿಷಿನ್ನ ತಗೊಂಡೆ. ಕಂಪ್ಯೂಟ್ರ್ ಮಿಷಿನು, ವರ್ಕ್ ಮಿಷಿನ್ ತೊಗೊಳ್ಳೋವರೆಗೂ ನಾನು ಟೈಲರಿಂಗ್ ಕ್ಲಾಸೆಲ್ಲ ಮಾಡ್ತಿದ್ದೆ. ಆದಷ್ಟು ಸಣ್ಣ ಪುಟ್ಟ ಕೆಲಸಗಳು ಏನಿದೆ ಆ ಥರದನ್ನೆಲ್ಲ ಮಾಡ್ತಿದ್ದೆ. ಯಾವುದೇ ಆರ್ಡ್ರು ಬಂದರೂ ಕೂಡ ನಾನು ಸ್ಟಿಚ್ಚಿಂಗ್ ಎಲ್ಲ ಮಾಡ್ತಿದ್ದೆ. ಮತ್ತು ಒಂದಷ್ಟು ಟೈಲರಿಂಗ್ ಕ್ಲಾಸಿಗೂ ಕೂಡ ಮಾಡಿದೆ. ಎಲ್ಲ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ಮೆಂಟ್ ಕಂಡಮೇಲೆ ನಾನು ಎಲ್ಲದನ್ನು ಬಂಡವಾಳ ಹಾಕೋದಕ್ಕೆ ಶುರು ಮಾಡಿದ್ದು. ಮೊದಲಿಗೆ ಕೆಲವೊಂದಷ್ಟು ಜನ ಏನು ಮಾಡ್ತೀರಾ, ಎಲ್ಲಿ ಸ್ವಲ್ಪ ಕಲ್ತಿದ್ರು ಕೂಡ ಜಾಸ್ತಿ ಬಂಡವಾಳನ ಹಾಕಿ ಲಾಸ್ ಮಾಡ್ಕೋತೀರಾ. ಆ ರೀತಿ ಮಾಡಬೇಡಿ. ನಾವು ಎಷ್ಟೇ ಚೆನ್ನಾಗಿ ಎಲ್ಲೇ ಹೋಗಿ ಕಲ್ತಿದ್ದೀವಿ ಅಂದರೂ ಕಸ್ಟಮರ್ ತಂದ್ಕೊಡಲ್ಲ.
ನಮ್ಮ ಸ್ಟಿಚ್ಚಿಂಗು ಕಟ್ಟಿಂಗು ಎಲ್ಲರಿಗೂ ಫಿಟ್ಟಿಂಗ್ ಅವರಿಗೆ ಕರೆಕ್ಟಾಗಿ ಬರಬೇಕು, ಆಮೇಲೆ ಅವ್ರು ತಂದು ಕೊಡೋದು. ನಾವು ಎಷ್ಟೇ ಎಲ್ಲೇ ಹೋಗಿ ಕಲ್ತು ಬಂದಿದ್ದೀವಿ, ಬಟ್ಟೆ ಕೊಡಿ ಸ್ಟಿಚ್ ಮಾಡಿಕೊಡ್ತೀವಿ ಅಂದರೆ ಯಾರೂ ಕೊಡಲ್ಲ ನಮ್ಮನ್ನು ನಂಬಿ. ಮೊದಲಿಗೆ ಒಂದು ಬಟ್ಟೆನ ಸ್ಟಿಚ್ ಮಾಡಿ ಅದು ಸರಿ ಅನಿಸಿದ್ರೆ ಮಾತ್ರ ನಮ್ಮ ಹತ್ರ ಬರುವಂಥದ್ದು. ಅದಕ್ಕೋಸ್ಕರ ಯಾರು ಕೂಡ ಹೆಚ್ಚಿಗೆ ಬಂಡವಾಳನ ಹಾಕಿ ಅಲ್ಲಿ ಇಲ್ಲಿ ಸಾಲ ಮಾಡಿಕೊಂಡೆಲ್ಲ ಬಂಡವಾಳನ ಹಾಕಿ ಮಾಡಿಬಿಡ್ತೀರ. ಆ ರೀತಿ ಮಾಡ್ಕೋಬೇಡಿ ಯಾರಾದ್ರೂ ಕೂಡ. ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ಮೆಂಟ್ ಕಾಣುತ್ತೆ. ನಾವು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ರೂ ಕೂಡ ನಮಗೊಂದು ಎರಡು ವರ್ಷ ಒಂದು ವರ್ಷನಾದರೂ ಬೇಕೇ ಬೇಕಾಗುತ್ತೆ ನಾವು ಇಂಪ್ರೂವ್ಮೆಂಟ್ ಕಾಣೋದಕ್ಕೆ. ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಮತ್ತು ಡೈಲಿ ಒಂದಷ್ಟೊತ್ತು ನಾವು ಆ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕೆಲಸ ಮಾಡಬೇಕಾಗತ್ತೆ. ನಾವು ಎಷ್ಟು ಸಾಧ್ಯನೋ ಅಷ್ಟು ಆ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಟ್ಟು ಅದನ್ನು ಇಷ್ಟು ಟೈಮು ನಾವು ಮಾಡಲೇಬೇಕು ಅಂತ ಮಾಡೋದ್ರಿಂದ ನಮಗೇನು ಉಪಯೋಗ ಆಗುತ್ತೆ. ಇಲ್ಲ ಮಾಡೋಣ, ಕಲ್ತಿದ್ದೀನಿ, ಯಾವಾಗ ಬೇಕಾದರೂ ಹೊಲಿಬೋದು ಅಂತ ನೀವು ಅಂದ್ಕೊಂಡ್ರೆ ಅದು ತಪ್ಪು. ಅದಕ್ಕೂ ಅದರದೇ ಆದಂಥ ಪ್ರಾಮುಖ್ಯತೆ ಇರುತ್ತೆ. ಅದನ್ನು ಕೊಟ್ಟು ನಾವು ಕಲಿಯೋದ್ರಿಂದ, ಆ ರೀತಿ ನಾವು ಮಾಡ್ಕೊಂಡು ಕಲಿಯೋದ್ರಿಂದ, ಆ ರೀತಿ ಮಾಡೋದ್ರಿಂದ ನಮಗೂ ಕೂಡ ಒಳ್ಳೆಯದಾಗುತ್ತೆ. ಕೆಲಸದಲ್ಲಿ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ಮೆಂಟ್ ಕಾಣ್ತೀವಿ. ಈ ವಿಡಿಯೋ ಲೆಂತಿ ಆಗುತ್ತೆ. ನಾನು ಇನ್ನೂ ಯಾವ್ಯಾವ ರೀತಿ ನನ್ನ ಕೆಲಸದಲ್ಲಿ ಮುಂದುವರ್ಸ್ಕೊಂಡೆ, ನನ್ನ ಕೆಲಸದಲ್ಲಿ ನಾನು ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಂಡೆ ಅನ್ನೋದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆದಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.